ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು ತಮ್ಮ ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರವನ್ನ ಎಸಗಿ ಅದು ಕೋರ್ಟ್ನಲ್ಲಿ ಸಾಬೀತಾಗಿ ಈಗ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಪ್ರಜ್ವಲ್ ರೇವಣ್ಣ ಅವರು ಮಾಡಿಕೊಂಡಂತ ಒಂದಿಷ್ಟು ಸ್ವಯಂಕೃತ ಅಪರಾಧಗಳು ಇವೆಲ್ಲವೂ ಅಂತ ಒಂದ್ ಕಡೆ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಇದೀಗ ಅರಕಲಗೂಡಿನಲ್ಲಿ ಕಾಂಗ್ರೆಸ್ ಮುಖಂಡರೊಬ್ಬರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅರಕಲಗೂಡು ಶಾಸಕ ಎ ಮಂಜು ದೇವೇಗೌಡರ ಮನೆಗೆ ಕಾಲಿಟ್ಟಿದ್ದಕ್ಕೆ ಅವರ ಕುಟುಂಬದಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ರೇ ಮಂಜು ಎಲ್ಲಿ ಕಾಲಿಡ್ತಾರೋ ಆ ಮನೆ ಸರ್ವನಾಶ ಆಗಿ ಹೋಗ್ಬಿಡುತ್ತೆ ಅಂತ ಹೇಳಿ ಕಾಂಗ್ರೆಸ್ ಮುಖಂಡ ಹಾಗೂ ಅರಕಲಗೂಡಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀಧರ್ ಗೌಡ ಕಿಡಿಕಾರಿದ್ದಾರೆ ಎ ಮಂಜು ವಿರುದ್ಧ. ಎಸ್, ಏನಿದು ಅಂತ ನೋಡ್ತಾ ಹೋದ್ರೆ ಇಂದು ಸುದ್ದಿಗೋಷ್ಠಿಯಲ್ಲಿ ಎ ಮಂಜು ವಿರುದ್ಧ ಆಕ್ರೋಶ ಹೊರಹಾಕಿರೋ ಶ್ರೀಧರ್ ಗೌಡ, ಕ್ಷೇತ್ರದಲ್ಲಿ ರಾಜಕೀಯವಾಗಿ ಕಳೆದ ನಲವತ್ತು ವರ್ಷದಿಂದ ಅಧಿಕಾರ ಅನುಭವಿಸ್ತಾ ಇರ್ತಕ್ಕಂತ ಶಾಸಕ ಎ ಮಂಜು ಅವರು ಕಾಲಿಟ್ಟ ಮನೆ, ಅವರೊಟ್ಟಿಗೆ ಒಡನಾಟ ಇಟ್ಟುಕೊಂಡವರ ಕುಟುಂಬ ಯಾರು ಕೂಡ ಉದ್ಧಾರ ಆಗಿಲ್ಲ, ಬದಲಾಗಿ ಎಲ್ಲರೂ ಕೂಡ ಸರ್ವನಾಶ ಆಗೋಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆ ನಮ್ಮ ಹತ್ರ ಇದೆ. ಈ ಬಗ್ಗೆ ನಾನು ಹೆಸರು ಹೇಳಕ್ ಹೋಗೋದಿಲ್ಲ ಅಂತ ಹೇಳ್ತಾಲೆ ಒಂದಿಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ, ಒಂದಿಷ್ಟು ಲಿಸ್ಟ್ ಅನ್ನ. ಆ ಲಿಸ್ಟ್ ನೋಡ್ತಾ ಹೋದ್ರೆ ಎಚ್ ಎನ್ ನಂಜೇಗೌಡರು ಇವರನ್ನ ಮನೇಲಿ ಇಟ್ಕೊಂಡಿದ್ರು, ಅದಾದ್ಮೇಲೆ ಅವರು ಮನೆಯನ್ನೇ ಮಾರ್ಕೊಂಡ್ರು, ಅವ್ರ ಕುಟುಂಬದವರೇ ಇವತ್ತು ಯಾರು ರಾಜಕೀಯದಲ್ಲಿಲ್ಲ. ಅದಾದ್ಮೇಲೆ ಬಿ ಬಿ ಶಿವಪ್ಪ ಅವರು ಬಿಜೆಪಿ ಪಕ್ಷದ ಕಟ್ಕೊಟ್ಟವರು, ಅದಾದ್ಮೇಲೆ ಬಿ ಬಿ ಶಿವಪ್ಪ ಅವರು ಎ ಮಂಜಿನ ಮನೆ ಕರ್ಕೊಂಡೋಗಿ ಇಟ್ಕೊಂಡ್ರು, ಅವ್ರ ಕುಟುಂಬವೇ ಹೊಡೆದು ಚೂರಾಗಿ ಹೋಯ್ತು. ಇವತ್ತವರೆಗೂ ಯಾರು ಅವ್ರ ಕುಟುಂಬದಲ್ಲಿ ರಾಜಕೀಯವಾಗಿ ಬೆಳ್ಕೊಳಕ್ಕಾಗ್ಲಿಲ್ಲ. ವಿಜಯ್ ಮಲ್ಯ ಮದ್ಯದ ದೊರೆ, ಅವರನ್ನ ರಾಜ್ಯಸಭಾ ಮೆಂಬರ್ ಮಾಡ್ತೀವಿ ಅಂತ ಎ ಮಂಜು ಜೊತೆಲಿ ಓಡಾಡೋದು ಓಡಾಡಿದ್ರು, ಎ ಮಂಜುನ್ ಜೊತೆಲಿ ಸೇರಿಸ್ಕೊಂಡ್ರು. ಏನಾಯ್ತು ರೀ, ದೇಶನೇ ಬಿಟ್ಟು ಹೋಗ್ಬಿಟ್ರು ವಿಜಯ್ ಮಲ್ಯ. ಅದಾದ್ಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಪುಟ್ಟಸ್ವಾಮಿ ಗೌಡ್ರು ಅವತ್ತು ಎ ಮಂಜುನ್ ಕರ್ಕೊಂಡೋದ್ರು, ರಾಜಕೀಯವಾಗಿ ಬೆಳೆಸ್ತೀವಿ ಅಂತ ಶಿಷ್ಯ ಅಂತ ತಗೊಂಡ್ ಕರ್ಕೊಂಡೋದ್ರು. ಅದಾದ್ಮೇಲೆ ಏನಾಯ್ತು, ಎರಡ್ ಸಾವಿರದ ನಾಲ್ಕರಲ್ಲೇ ಕೊನೆ, ಅವ್ರ ಕುಟುಂಬದಲ್ಲಿ ಯಾರು ಕೂಡ ಅಧಿಕಾರ ಹಿಡಿಯಕ್ಕಾಗ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಗೆಲುವು ಸಾಧಿಸಿದ್ದಾರೆ ಶ್ರೇಯಸ್ ಪಟೇಲ್. ಅದಾದ್ಮೇಲೆ ಈ ಬಾರಿ ದೇವೇಗೌಡರು ಮನೆ ಕಾಲಿಟ್ರು, ಏನಾಯ್ತು ಅವ್ರ ಮನೆ ಕಾಲಿಟ್ಟ ಮೇಲೆ ಅಂತ ಪ್ರಶ್ನೆ ಮಾಡಿರೋ ಅವರು, ಅವ್ರ ಮನೇಲಿ ಏನೇನ್ ಆಗ್ತಾ ಇದೆ ರೇವಣ್ಣ ಕುಟುಂಬದಲ್ಲೆಲ್ಲ ನೋಡ್ತಾ ಇಲ್ವಾ ನಾವು, ಇದಕ್ಕೆಲ್ಲ ಎ ಮಂಜು ಕಾಲಿಟ್ಟಿದ್ದೇ ಕಾರಣ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಮುಂದುವರೆದು ಅರಕಲಗೂಡು ಪಟ್ಟಣದ ಸಮಗ್ರ ಅಭಿವೃದ್ಧಿ ಹಿನ್ನೆಲೆ ಸಿದ್ಧಗೊಂಡಿರ್ತಕ್ಕಂಥ ಮಾಸ್ಟರ್ ಪ್ಲಾನ್ ಎರಡ್ ಸಾವಿರದ ನಲವತ್ತೊಂದರ ದುರ್ಬಳಕೆ ಮಾಡ್ಕೊಂಡಿರೋ ಬಗ್ಗೆ ದಾಖಲಾತಿಯನ್ನ ಶಾಸಕ ಎ ಮಂಜು ಅವರು ಬಿಡುಗಡೆ ಮಾಡಿದ್ರೆ ರಾಜಕೀಯವಾಗಿ ನಿವೃತ್ತಿ ತಗೊಳ್ತೀನಿ, ಇಲ್ಲ ಅಂತ ಅಂದ್ರೆ ಅವರು ರಾಜಕೀಯ ನಿವೃತ್ತಿ ಘೋಷಿಸಬೇಕು ಅಂತ ಸವಾಲ್ ಹಾಕಿದ್ರು. ಏನಾಯ್ತು, ಮೊನ್ನೆ ಅಷ್ಟೇ ಎ ಮಂಜು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು, ನಿನ್ನೆ ಅನ್ಸುತ್ತೆ, ಒಂದು ಪತ್ರಿಕಾಗೋಷ್ಠಿ ಮಾಡಿ ಅರಕಲಗೂಡಲ್ಲಿ ಅದೇನೋ ಅರಕಲಗೂಡು ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ಳಲಾಗಿದೆಯಂತೆ. ಆ ಮಾಸ್ಟರ್ ಪ್ಲಾನ್ ಅನ್ನ ಯಾರೋ ಒಬ್ಬರು ಇಟ್ಕೊಂಡು ಹೋಗಿ ಯಾವ್ಯಾವ ಜಮೀನುಗಳೆಲ್ಲ ಹೋಗ್ಬೋದು, ಅವ್ರ ಹತ್ರ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಗಂಭೀರ ಆರೋಪ ಮಾಡಿದ್ರು. ಆ ಆರೋಪಕ್ಕೆ ತಿರುಗೇಟು ಕೊಡಲು ಹೊರಟ ಶ್ರೀಧರ್ ಗೌಡ್ರು ಎ ಮಂಜು ಅವರ ಕಾಲ್ಗುಣದ ಬಗ್ಗೆ ಗುಣಗಾನವನ್ನ ಮಾಡಿದ್ದಾರೆ.
ಇವ್ರು ಕಾಲಿಟ್ಟ ಮನೆ ಇದುವರೆಗೂ ಉದ್ಧಾರ ಆದ ಉದಾಹರಣೆನೇ ಇಲ್ಲ, ಸರ್ವನಾಶ.
ಯಾವ ಮನೆ ಕಾಲಿಟ್ಟಿದ್ದಾರ ಸರ್ವನಾಶ. ನಿಮ್ಗೆ ಗೊತ್ತಿದೆ ಇತಿಹಾಸ, ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು, ನಮ್ಮ ತಾಲೂಕಿನ ಜನತೆ ಗೊತ್ತು. ಎಚ್ ಎನ್ ನಂಜೇಗೌಡರಿದ್ರು, ಪುಣ್ಯಾತ್ಮರು, ನೀರಾವರಿ ಯೋಜನೆ ತಂದಂಥವ್ರು. ನಮ್ಮ ಕಾಲುವೆಗಳಲ್ಲಿ ಬೆಳೆ ಬೆಳೀತಿದ್ದೀವಿ ಅಂತಂದ್ರೆ ಆ ದೇವತಾ ಮನುಷ್ಯ ಮಾಡಿಕೊಟ್ಟಂಥದ್ದು. ಅವರು ಸಚಿವರಾದ ನಂತರ ಇವರನ್ನ ಓದ್ಲಿಕ್ಕೆ ಅಂತ ಹೇಳಿ ಈ ಮನುಷ್ಯನ ಕರ್ಕೊಂಡು ಹೋಗಿ ಅವ್ರ ಮನೆಗೆ ಇಟ್ಕೊತಾರೆ, ಬೆಂಗಳೂರು ಜಯನಗರದಲ್ಲಿ ಮನೆ. ಇವತ್ತು ಆ ಮನೆ ಮಾರ್ಕೊಂಡು ಪಾಪ ಅವರು ಹೊರಗೆ ಹೋಗ್ತಾ ಇದ್ದಾರೆ. ಸರ್ವನಾಶ ಆಗಿದೆ ಕುಟುಂಬ. ಇದಾರ ಅವ್ರ ಕುಟುಂಬದವ್ರು ಯಾರು? ಹ ಏನಾಗಿದೆ ಇವತ್ತು ಅವ್ರ ಪರಿಸ್ಥಿತಿ? ಹ ಎಚ್ ಎನ್ ನಂಜೇಗೌಡರ ಕುಟುಂಬ ಇವ್ರು ಕಾಲಿಟ್ಟ ತಕ್ಷಣ ಅವರು ಇನ್ನ ನೆಕ್ಸ್ಟ್ ಎಂ ಎಲ್ ಎ ಗೆಲ್ಲಿಕ್ಕೆ ಆಗ್ಲಿಲ್ಲ ಆ ಮನೆಯೊಳಗೆ ಹೋದ ತಕ್ಷಣ ಇವರು. ಒಂದನೇದು. ಎರಡನೇದು, ಬಿ ಬಿ ಶಿವಪ್ಪ ಅವರು ಅಂತೇಳಿ ಹೆಸರು ಕೇಳಿರ್ತೀರಿ ತಾವೆಲ್ಲ. ಹಿಂದೆ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ರು ಅವರು. ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಲೆಕ್ಕದಲ್ಲಿ ಮಾತಾಡೋರು ಅವಾಗ ನಾವು ಚಿಕ್ಕ ಹುಡುಗಿದ್ದಾಗ. ಅವ್ರ ಮನೆಗೆ ಹೋಗಿ ಸೇರ್ತಾರೆ ಇವರು ಬಿಜೆಪಿಗೆ. ಇವತ್ತು ಆ ಕುಟುಂಬ ಏನಾಯ್ತು? ಹಾ ಒಡೆದು ಛಿದ್ರ ಆಗೋಯ್ತು ಆ ಕುಟುಂಬ. ಗಮನದಲ್ಲಿ ಇದೆಯಾ ತಮ್ಗೆ ಯಾರಿಗಾದ್ರು? ಅದಾದ ನಂತರ ಇವ್ರು ಗೆಲ್ತಾರೆ ಬಿಜೆಪಿನಲ್ಲಿ. ಪಾಪ ಆ ವಿಜಯ್ ಮಲ್ಯ ಅಂತ ರಾಜ್ಯಸಭಾ ಮೆಂಬರ್ ಮಾಡ್ಬಿಡ್ತೀವಿ ಅಂತ ಹೇಳಿ ಅವರನ್ನ ಪುಸಲಾಯಿಸಿ ಆ ಅವರನ್ನ ಅದೇನೇನ್ ಮಾಡಿದ್ರೋ ಗೊತ್ತಿಲ್ಲ, ಆ ಅವ್ರನ್ನ ಜೊತೆಗೆ ಹಾಕೊಂಡು ಆ ಆ ಬಿ ಬಿ ಶಿವಪ್ಪ ಅವರು ಪಾಪ ಅವ್ರನ್ನೂ ಕೂಡ ಹಿರಿಯರನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಂಗ್ ಮಾಡಿ ಕೊನೆಗೆ ಈ ವಿಜಯ್ ಮಲ್ಯ ಅವರು ಎಲ್ಲವ್ರೀಗ ಏನಾದ್ರು ಇವರ ಪಾದಸ್ಪರ್ಶದಿಂದ ಅವ್ರ ಮನೆಗೆ ಹ ಊರನ್ನ ಈ ದೇಶನೇ ಬಿಟ್ಟು ಹೋಗುವಂತ ಪರಿಸ್ಥಿತಿ ಇವತ್ತು, ಹೌದಾ? ಅಲ್ಲಿಂದ ಮುಗಿದ ನಂತರ ಎರಡ್ ಸಾವಿರದ ನಾಲ್ಕು ಚುನಾವಣೆಗೆ ಬರ್ತದೆ. ನಮ್ಮ ಹೊಳೆನರಸೀಪುರದ ಪುಟ್ಟಸ್ವಾಮಿ ಗೌಡರು ಇವರು ಇವರು ಬಿಜೆಪಿಯಿಂದ ಉಚ್ಚಾಟನೆ ಆಗಿರ್ತಾರೆ. ಇವ್ರನ್ನ ಕಾಂಗ್ರೆಸ್ ಸೇರಿಸ್ಕೋತಾರೆ ಎರಡ್ ಸಾವಿರದ ನಾಲ್ಕರಲ್ಲಿ. ಅವತ್ತೇ ಕೊನೆ ಅವ್ರ ಮನೆಗೆ ಗೆಲುವು ಅಂತಕ್ಕಂಥದ್ದು. ಅವ್ರ ಮನೆಯಲ್ಲಿ ಪಡಪಾರ್ಲು ಪರಿಸ್ಥಿತಿ ಬಂದು ಹೋಗ್ತಾರೆ ಅವರು. ಸಂಪೂರ್ಣ ಕುಟುಂಬವೇ ಜರ್ಜರಿತ ಆಗೋಗ್ತದೆ. ಆಸ್ತಿ ಪಾಸ್ತಿಗಳನ್ನ ಮಾರ್ಕೋತಾರೆ. ಅಲ್ಲಿ ಶೇಷಾದ್ರಿಪುರಂನಲ್ಲಿ ಇರ್ತಕ್ಕಂಥ ಮನೆ ಹಿಂದೆ ಹಿಡಿದು ಎಲ್ಲ ಅವರು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಆ ಮನೆಗೆ ಗೆಲುವು ಅನ್ನೋದೇ ಸಿಗೋದಿಲ್ಲ ಇವರು ಒಪ್ಪಿದ ನಂತರ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಿವರು ಪುಟ್ಟಸ್ವಾಮಿಗೌಡರ ಮನೆಯಿಂದ ಕಾಲು ತೆಗೆದು ದೇವೇಗೌಡರ ಮನೆಗೆ ಜೆ ಡಿ ಎಸ್ ಪಕ್ಷಕ್ಕೆ ಕಾಲು ಇಡ್ತಾರಪ್ಪ. ಬ ಬ ಬ ಬ ಇವತ್ತು ಏನಾಗಿದೆ ಅವ್ರ ಕುಟುಂಬದ ಕತೆ? ಹ ಏನ ಏನಾಗಿದೆ ರೀ? ಹ ನೋಡ್ತಾ ಇದ್ದೀರಲ್ಲ, ಹ ಇವತ್ತು ರೇವಣ್ಣ ಸಾಹೇಬ್ರ ಕುಟುಂಬ, ದೇವೇಗೌಡರ ಸಾಹೇಬ್ರ ಕುಟುಂಬ ಹ ಇವತ್ತು ಯಾವ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದೆ? ಯಾರ ಮಹಿಮೆ ಇದೆಲ್ಲ? ಹ ಯಾರ ಕಾಲ್ಗುಣ ಇದು? ಇವೆಲ್ಲ ಹೇಳಿದ್ನಲ್ಲ. ಹ.